ಹಾರೊಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶಾಂತಕ್ಕ ಸುಭಾಷ್ ಭರಮಕ್ಕನವರ್ ಅವಿರೋಧ ಆಯ್ಕೆ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಚುನಾವಣಾ ಅಧಿಕಾರಿ ವಿಶ್ವನಾಥ್ ಎಚ್ ಅವರು ಗೊತ್ತುಪಡಿಸಿದಂತೆ ಚುನಾವಣೆ ನಡೆಸಿದ್ದು, ಈ ಸಂದರ್ಭದಲ್ಲಿ ನಿಗದಿಪಡಿಸಿದ ಸಮಯಕ್ಕೆ ಯಾರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಶಾಂತಕ್ಕ ಸುಭಾಷ್ ಭರಮಕ್ಕನವರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಿಸಿದರು.
ಎಲ್ಲ ಬಂದವರಿಗೆ.
ಹಾಗೆ ಚಪ್ಪಾಳೆ ಮುಖಾಂತರ
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಅಭಿನಂದಿಸಿದರು. ನಂತರ congress ಪಕ್ಷದ ಮುಖಂಡರು ಹಿರಿಯರಾದ ವಿಆರ್ ಗುಡಿಸಾಗರ್ ವಕೀಲರು ಮತ್ತು ಪುಲಕೇಶಿಗೌಡ ಪಾಟೀಲ್, ಶ್ರೀಮತಿ ಭುವನೇಶ್ವರಿ ಕಲ್ಲಕುಟಗರ್, ತಿಪ್ಪಣ್ಣ ಭಜಮನವರ್ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರಾದ ವಿಆರ್ ಗುಡಿಸಾಗರ್ ಅವರು, ಭಾಗ್ಯಗಳ ಸರ್ದಾರ siddramaia ನವರ ಜನಪರ ಯೋಜನೆಗಳಿಂದ ಜನಸಾಮಾನ್ಯರ ಮನಗೆದ್ದ congress ಸರ್ಕಾರ ಆಡಳಿತದಿಂದ ಅನೇಕ ಗ್ರಾಮ ಪಂಚಾಯಿತಿಗಳಲ್ಲಿ congress ಬೆಂಬಲಿತ ಸದಸ್ಯರುಗಳು ಆಯ್ಕೆಯಾಗಿದ್ದು, ಈ ಗ್ರಾಮ ಪಂಚಾಯಿತಿಯಲ್ಲಿ ಕೂಡ congress ಪಕ್ಷದ ಬೆಂಬಲಿತ ಸದಸ್ಯರುಗಳು ಆಡಳಿತ ನಡೆಸ್ತಾ ಇದ್ದು, ಉತ್ತಮವಾಗಿ ಸಮಸ್ಯೆಗಳಿಗೆ ಸ್ಪಂದಿಸಿ ಗ್ರಾಮಸ್ಥರ ಪ್ರೀತಿಗೆ ಪಾತ್ರರಾಗಿ ಉತ್ತಮ ಆಡಳಿತ ನೀಡಿ ಅಂತ ತಿಳಿಸಿದರು.
ಒಂದು ಆಯ್ಕೆಯಾಗಿರ್ತಕ್ಕಂಥ ಈ ಹಿಂದೆ ರಾಜೀನಾಮೆ ಸಲ್ಲಿಸಿರ್ತಕ್ಕಂಥವ್ರು ಸಲ್ಲಿಸಲಿಕ್ಕಾಗಿ ಹುದ್ದೆ ಖಾಲಿಯಾಗಿತ್ತು. ಈಗ ನಾಮಪತ್ರ ಸಲ್ಲಿಸ್ತಕ್ಕಂಥದ್ದು ಇವತ್ತು 26ನೇ ತಾರೀಕಿಗೆ ನಾವು ದಿನಾಂಕವನ್ನು ನಿಗದಿಪಡಿಸಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದನ್ವಯ ಇವತ್ತು ಅಧ್ಯಕ್ಷರ ಚುನಾವಣೆಯನ್ನು ಜರುಗಿಸಲಿಕ್ಕೆ ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಅಧ್ಯಕ್ಷರಾಗಿ ಶ್ರೀಮತಿ ಶಾಂತವ್ವ ಸುಭಾಷ್ ಚಂದ್ರ ಬರ್ಮಕ್ನವರು ಆಯ್ಕೆಯಾಗಿರ್ತಾರೆ. ಅವರಿಗೆ ಈ ಒಂದು ಚುನಾವಣಾ ಅಧಿಕಾರಿ ಗೊತ್ತುಪಡಿಸಿ ಅಧಿಕಾರಿ ಆಗಿರ್ತ ಕಾರ್ಮಿಕ ಅಧಿಕಾರಿಗಳ ನೇತೃತ್ವದಲ್ಲಿ ಚುನಾವಣೆ ನಡೆಸಲಾಗಿದೆ ಅಂತೇಳಿ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ಬಸಾಪುರ್ ಗ್ರಾಮದ ಹಿರಿಯರು ಹಾಗೂ ಹಾರೋಗೇರಿ ಗ್ರಾಮದ ಹಿರಿಯರು ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಉಮೇಶ್ ಮಡಿಯಮ್ಮನವರ್, ಮಾಜಿ ಅಧ್ಯಕ್ಷರಾದ ಅರವಿಂದ್ರ ಜೇವಿ, ಅಂಬರೀಶ್ ಹಿರೇಮಠ, ವಿಜಯಲಕ್ಷ್ಮಿ ಪಾಟೀಲ್, ಮಾದೇವಕ್ಕ ಹಳ್ಳಿ ಹಾಗೂ ಸದಸ್ಯರುಗಳಾದ ಬಾಬು ಸಾಬ್ ಅರ್ಲಾಪುರ, ಶಿವಕುಮಾರ್ ಗೌಡ ಪಾಟೀಲ್, ಮಂಚವ್ವ ವಡ್ಡರ್ ಇತರರು ಉಪಸ್ಥಿತರಿದ್ದರು.
ನಿಂತಾರೆ ಗೌಡ್ರಲ್ಲ. ಹ್ಞೂ ರೀ.
ಗಣೇಶ ಪೂರಾಕ ಇವನ್ ಹಾಕ್ಬಿಡೋಣ.
ಇಲ್ಲಿ ನೋಡ್ರಿ, ಈಗ ನೋಡ್ರಿ.
ಅಧಿಕಾರದ ಜೊತೆಗೆ ಮತ್ತೆ ಅವರಿಗೆ ಏನಾದರೂ ಅಡೆತಡೆ ಆಯ್ತು ಅಂದ್ರೆ ಅವ್ರನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ಸರ್ಕಾರ ಒಂದು ಈಗಾಗಲೇ ಪತ್ರ ವ್ಯವಹಾರ ಮಾಡಿ ಈಗಾಗಲೇ ಒಂದು ಪತ್ರದ ಅಧಿಸೂಚನೆ ಕೂಡ ಮಾಡಿದ್ದಾರೆ. ತಾವೆಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಸಹಕಾರವನ್ನು ಕೊಡಬೇಕಂತೇಳಿ, ಉಪಾಧ್ಯಕ್ಷರಿಗೂ ಕೂಡ ಸಹಕಾರವನ್ನು ಕೊಡ್ಬೇಕಂತೇಳಿ ಇಲ್ಲಿಗೆ ಚುನಾವಣೆ ಮುಗಿಸ್ತೇನೆ.